ನಮಸ್ಕಾರ. ನಾನಿವತ್ತು ಜಾನಪದ ಸಾಹಿತ್ಯದ ಬಗ್ಗೆ ನಿಮ್ಮ ಮುಂದೆ ಮಾತಾಡಬೇಕು ಅಂತಂತೇಳಿ ತೀರ್ಮಾನ ಮಾಡಿದ್ದೀನಿ. ಈ ಜಾನಪದ ಸಾಹಿತ್ಯ ಮಾನವ ಸಂಸ್ಕೃತಿಯನ್ನು ಅಧ್ಯಯನ ಅಧ್ಯಯನ ನಡೆಸುವ ಶಾಸ್ತ್ರಗಳಲ್ಲಿ ಜಾನಪದ ಪ್ರಮುಖ ಪಾತ್ರ ವಹಿಸುತ್ತದೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಎರಡು ಮೂರು ವರ್ಷಗಳ ಕಾಲ ಜಾನಪದ ತಾಲೂಕು ಕನ್ನಡ ಜಾನಪದ ಸಾಹಿತ್ಯದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಸಾಕಷ್ಟು ಪ್ರೋಗ್ರಾಮ್ಗಳನ್ನು ಕೊಟ್ಟಿದ್ದೀನಿ. ಸಾಕಷ್ಟು ವಿಷಯಗಳನ್ನು ಜನರ ಮುಂದೆ ಇಟ್ಟಿದ್ದೀನಿ ಜಾನಪದ ಸಾಹಿತ್ಯದ ಬಗ್ಗೆ ಒಬ್ಬ ಅಧ್ಯಕ್ಷನಾಗಿ. ಈಗ ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಮನವರಿಕೆ ಮಾಡಬೇಕು ಅಂತಂತೇಳಿ ನಾನು ಜಾನಪದ ಸಾಹಿತ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಸಾಮಾನ್ಯವಾಗಿ ಸಂಸ್ಕೃತಿಯನ್ನು ಜಾನಪದ ಸಂಸ್ಕೃತಿ ಅಥವಾ ಶಿಷ್ಟ ಸಂಸ್ಕೃತಿ ಅಂತ ಎರಡು ಅಂಗಗಳಲ್ಲಿ ಗುರು ಗುರುತಿಸಲಾಗುತ್ತದೆ. ಇದರ ಬಗ್ಗೆ ನಾನು ಸ್ವರೂಪ, ಒಂದು ಲಕ್ಷಣ, ವ್ಯಾಪ್ತಿ ಬಗ್ಗೆ ಸ್ವಲ್ಪ ಸ್ಪೆಷಲ್ ಇಂಟ್ರಡಕ್ಷನ್ ನಿಮಗೆ ಕೊಡ್ತಾ ಇದ್ದೀನಿ. ಮಾನವಶಾಸ್ತ್ರ ಸಮಗ್ರ ಸಂಸ್ಕೃತಿಯನ್ನು ಅಧ್ಯಯನ ಮಾಡಿದರೆ ಜಾನಪದ ಪಾರಂಪರಾಗತ ವಿಷಯಗಳನ್ನು ಪ್ರತ್ಯೇಕಿಸಿಕೊಂಡು ತನ್ನ ಅಧ್ಯಯನ ವ್ಯಾಪ್ತಿಗೆ ಒಳಪಡಿಸುತ್ತದೆ. ಜಾನಪದ ಸಾಹಿತ್ಯ ಅಂದರೆ ಒಬ್ಬರ ಬಾಯಿಂದ ಇನ್ನೊಬ್ಬರಿಗೆ ಹರಡೋದು ಅಂತಂತಂತೇಳಿ. ಅದಕ್ಕೆ ಯಾವುದೇ ಬರವಣಿಗೆ, ಹಿಂದಿನ ಕಾಲದಲ್ಲಿ ಜಾನಪದ ಸಾಹಿತ್ಯದ ಬರವಣಿಗೆ ಇರಲಿಲ್ಲ. ಏನಿದ್ರೂ ಮಾತಿನ ಮೂಲಕ ನಾವು ಹೇಳುತ್ತಾ ಅದನ್ನು ಒಂದು ನಂಬಿಕೆ ಮೇಲೆ ನಾವು ಸಾಹಿತ್ಯವನ್ನು ಕಟ್ತಾಯಿದ್ರು. ಈ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಪ್ರತ್ಯೇಕಿಸಿಕೊಂಡು ತನ್ನ ಅಧ್ಯಯನದ ವ್ಯಾಪ್ತಿಗೆ ಒಳಪಡುತ್ತದೆ. ಇದು ಸಹಸ್ರಾರು ವರ್ಷಗಳ ಸಹಸ್ರಾರು ವರ್ಷಗಳ ಮಾನವ ಜೀವನ ಯಾತ್ರೆಯಲ್ಲಿ ಮಾನವ ಜೀವನ ಯಾತ್ರೆಯಲ್ಲಿ ಒಂದು ಕಾಲಕ್ಕೆ ಜೀವನದ ಸಮಸ್ತ ವ್ಯಾಪಾರವೂ, ಅವರ ಎಲ್ಲ ವ್ಯಾಪಾರ ವ್ಯವಹಾರಗಳು ಸಹ ಕಂಠಸ್ಥ ಸಂಸ್ಕೃತಿಯ ಮೂಲಕವೇ ತಲೆಮಾರಿನಿಂದ ತಲೆಮಾರಿಗೆ ಸಾಗಿ ಬರ್ತಾಯಿತ್ತು. ಅವರು ಏನು ವ್ಯಾಪಾರ ವ್ಯವಹಾರ ಏನೇ ಮಾಡಲಿ, ಮಾತು, ನಂಬಿಕೆ, ಇದರ ಮೂಲಕನೇ ಅದು ವ್ಯವಹಾರ ನಡೀತಾ ಇತ್ತು. ಇದನ್ನೇ ನಾವು ಜಾನಪದ ಸಾಹಿತ್ಯ ಅಂತ ಅನ್ನೋದು. ಕಂಠಸ್ಥ ಸಂಸ್ಕೃತಿ ವಿಶಿಷ್ಟ ಸಂಸ್ಕೃತಿಯ ಉದಯದಿಂದ ಮುಕ್ಕಾಗಲಿಲ್ಲ. ಅದು ಏನಿದ್ರು ಜನಗಳ ಒಂದು ನಂಬಿಕೆ ಮೇಲೆ, ಆಧಾರದ ಮೇಲೆ ಈ ಜಾನಪದ ಸಾಹಿತ್ಯ ನಿಂತ್ಕೊಂಡಿರ್ತತ್ತು. ಅನುಕೂಲವಾದ ಪರಿಸ್ಥಿತಿಯಲ್ಲಿ ಅದು ಉಳಿದುಕೊಂಡೇ ಬಂದಿತ್ತು. ತಲೆಮಾರಿನಿಂದ ತಲೆಮಾರಿಗೆ, ಮಾತಿನಿಂದ ಮಾತಿಗೆ, ಭಾಷೆಯಿಂದ ಭಾಷೆಗೆ. ಅದಕ್ಕೆ ಯಾವುದೇ ಭಾಷೆ ಇರಲಿಲ್ಲ, ಓನ್ಲಿ ಅಷ್ಟೇ ಮಾತುಗಳು, ನಂಬಿಕೆ. ಒಬ್ಬ ಮನುಷ್ಯನ ಮೇಲೆ ನಂಬಿಕೆ ಇಟ್ಟು ಮಾತಾಡೋದು. ವ್ಯಾಪಾರ ಮಾತಾಡಬೇಕಾದ್ರೆ ಒಂದು ಅಂದಾಜಿನ ಮೇಲೆ ಅವ್ರಿಗೆ ಹೇಳೋದು, ಆ ನಂಬಿಕೆ ಮೇಲೆ ಅವರು ದುಡ್ಡು ಕೊಡಬೇಕಾಗಿತ್ತು. ಈ ರೀತಿ ಆ ಜಾನಪದ ಸಾಹಿತ್ಯದ ಒಂದು ವೈಖರಿ.
ಇದನ್ನೇ ವಿದ್ವಾಂಸರು ಜಾನಪದ ಅಂತಂತೆ ಜನಪರ, ಜಾನಪದ ಅಂತ ಕರೆದರು. ಜಾನಪದ ಸಂಸ್ಕೃತಿಯ ಮಹತ್ವವನ್ನು ಅರಿತ ವಿದ್ವಾಂಸರು ಅದನ್ನು ಒಂದು ಶಿಷ್ಟ ಸಂಸ್ಕೃತಿ, ಒಂದು ಒಳ್ಳೆಯ ಸಂಸ್ಕೃತಿ ಒಂದ ಅಂತಂತೇಳಿ ಅವರು ತಲೆಮಾರಿನಿಂದ ತಲೆಮಾರಿಗೆ ಹೇಳ್ಕೊಂತ ಬಂದರು. ಈ ಹದಿನಾರನೇ ಶತಮಾನದ ಮಧ್ಯಭಾಗದಲ್ಲಿ ಹದಿನಾರನೇ ಶತಮಾನದ ಮಧ್ಯಭಾಗದಲ್ಲಿ ಫೋಕ್ಲೋರ್ ಫೋಕ್ಲೋರ್ ಆ ಶಬ್ದದ ಸೃಷ್ಟಿಯಾದ ಮೇಲೆ ಅದರ ವಿವರಣೆಗೆ ವಿದ್ವಾಂಸರು ಪ್ರಯತ್ನಿಸಿದರು. ಎಡ್ವಿನ್ ಸಿಡ್ನಿ ಹಾರ್ಸ್ಲ್ಯಾಂಡ್ ಪ್ರಕಾರ ಜೀವನದ ರೀತಿ ನೀತಿಗಳನ್ನು, ಆಚಾರ ವಿಚಾರಗಳನ್ನು, ಸಂಪ್ರದಾಯ ನಂಬಿಕೆಗಳು ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಸಾಗಿ ಬರುತ್ತಿದೆ ಎಂದಿದ್ದಾರೆ. ಬಿ ಎ ಬಾಟ್ಕೆನ್ ಎಂಬ ವಿಜ್ಞಾನಿ, ಆ ಭಾಷಾ ತಜ್ಞ, "In a purely oral culture, everything in folklore. In a purely oral culture, everything in folklore" ಅಂತ ಅವರು ಕರೆದರು. ಎಸ್ ಟಿ ಮೆರಿಸಾದ ಪ್ರಕಾರ ಜಾನಪದ ಒಂದು ದೊಡ್ಡ ಅನುಭವ ಭಂಡಾರ ಅಂತ ಕರೆದರು. ಬೋಯಿಸ್ ಎಂಬ ವಿದ್ವಾಂಸ, "Folklore is not a science, but a folk but traditional folk science and folk poetry" ಎಂದು ಹೇಳಿದ್ದಾರೆ. ಒಬ್ಬೊಬ್ಬರದ್ದು ಒಂದು ಅನಿಸಿಕೆ ಪ್ರಕಾರ, ಆಗಿನ ಒಂದು ಹದಿನಾರನೇ ಶತಮಾನದ ವಿಜ್ಞಾನಿಗಳು, ಭಾಷಾ ತಜ್ಞರ ಪ್ರಕಾರ ಒಂದೊಂದು ರೀತಿಯ, ಒಂದೊಂದು ಬಗೆಯ ಅವರ ಒಂದು ಅನಿಸಿಕೆಗಳನ್ನು ಈ ರೀತಿ ಹೇಳಿದರು. ಆ ಪ್ರಮುಖ ರೂಪಗಳು ಏನು ಜಾನಪದ ಸಾಹಿತ್ಯದ? ಶಾಸ್ತ್ರೀಯ ಅಧ್ಯಯನಕ್ಕೆ ಒಳಪಡುವ ಕ್ಷೇತ್ರ ವಿಜ್ಞಾನ.